ನಮಸ್ತೆ, ನಾವಿವತ್ತು PVC pipe ಅಥವಾ ಕಾಂಕ್ರೀಟ್ ಕಂಬಗಳಿಗೆ ಕಾಳುಮೆಣಸಿನ ಗಿಡಗಳನ್ನು ಹೇಗೆ ನೆಡುವುದು ಅಂತೇಳಿ ನೋಡುವ. ಮತ್ತೊಂದು ಡೌಟ್ ಇರ್ಬೋದು, PVC ಪೈಪಿಗೆ ಈ ಬಳ್ಳಿಗಳು ಅಂಟಿಕೊಳ್ಳುತ್ತದ ಅಂತ ಹೇಳಿಕೊಂಡು. ಖಂಡಿತವಾಗಿ ಅಂಟಿಕೊಳ್ಳುತ್ತದೆ, ಯಾವುದೇ ತೊಂದರೆ ಆಗುದಿಲ್ಲ. ಹಿಡಿದು ಎಳೆದ್ರಾಯ್ತು. ನಾವು ಪೈಪಿನಲ್ಲಿ ಮಾರ್ಕ್ ಮಾಡಬೇಕು, ನಮ್ಗೆ ಎಷ್ಟು ಬೇಕೋ ಅಷ್ಟು. ಹೀಗಿಟ್ಟು ದೂಡಿದ್ರೆ ಆಯ್ತು ಕೆಳಗೆ. ನೋಡಿ, ಟೈಟಲ್ಲಿ ಹೋಗುದು, ಫುಲ್ ಟೈಟ್ ಇದೆ, ಸ್ವಲ್ಪ ಕೂಡ ಗ್ಯಾಪ್ ಇಲ್ಲ ಅದರಲ್ಲಿ. ಹೀಗೆ ಮಾಡಿ ಉಂಟಲ್ಲ, ಗೊಬ್ಬರ ಹಾಕುದು. ರೌಂಡ್ ರೂಟ್ ಇರ್ತದೆ ನೋಡಿ, ಬಾಲ್ನಾಗೆ ಇರ್ತದೆ. ಇಲ್ಲಿ ನಾನು 3 ಇಂಚಿನ PVC pipe use ಮಾಡಿದ್ದೇನೆ, 90 mm 4 kg thickness ಇರುವಂಥದ್ದು, ಜೈನ್ ಕಂಪನಿದು. ಇದು ನಾನು ಒಂದು ಪೈಪನ್ನು 3 ಪೀಸ್ ಮಾಡಿದ್ದೇನೆ, 2 ಮೀಟರ್ನ 3 ಪೀಸುಗಳು, ಅಂದರೆ ಸಾಧಾರಣ 6.5 ಫೀಟಿನಷ್ಟು ಆಯಿತು. ಅದರಲ್ಲಿ 1.5 ಫೀಟಿನಷ್ಟು ಕೆಳಗೆ ಹೋಗಿದೆ. ನನಗೆ ಇಲ್ಲಿಂದ ನೆಲದಿಂದ ಮೇಲೆಗೆ 5 ಫೀಟ್ ಸಿಕ್ಕಿದೆ. ಕಾಳುಮೆಣಸಿನ ಬಳ್ಳಿ ಇಲ್ಲಿಯ ತನಕ ಬೆಳೆದ ನಂತರ ಪುನಃ ಇಷ್ಟನ್ನೇ ನಾನು ಮೇಲೆ ಸೇರಿಸಲಿಕ್ಕಿದ್ದೇನೆ, 2 ಮೀಟರ್ನಷ್ಟು, ಅಂದಾಜು 6.5 ಫೀಟ್ನಷ್ಟು ಮೇಲೆ ಬರ್ತದೆ. ಸಾಧಾರಣವಾಗಿ 11.5ರಿಂದ 12 ಫೀಟಿನಷ್ಟು ಅಷ್ಟಾಗುವಾಗ ಕಾಳುಮೆಣಸಿನ ಬಳ್ಳಿಗೆ ಹಬ್ಲಿಕ್ಕೆ ಸಿಗ್ತದೆ. ಇದೀಗ ರೂಟ್ ಬಾಲ್ನಲ್ಲಿರುವಂತಹ ಕಾಳುಮೆಣಸಿನ ಗಿಡ, ತೊಟ್ಟೆ ಗಿಡ ಆದ್ರೆ ನೀವು ಸೀದಾ ನೆಡ್ಬೋದು, ಟಾಪ್ ಶೂಟ್ ಆದ್ರೂ ಕೂಡ ಡೈರೆಕ್ಟ್ ಆಗಿ ನೆಡ್ಲಿಕ್ಕೆ ಆಗ್ತದೆ. ಈ ರೀತಿಯ ರೂಟ್ ಬಾಲ್ನಲ್ಲಿ ಇರುವ ಗಿಡ ಅಂತ ಆದ್ರೆ ನೀವು ಇಷ್ಟು ಉದ್ದ ಬಿಟ್ಟರೆ ಸಾಕು, ಸಾಧಾರಣವಾಗಿ 4 ಗಂಟು, ಅದರಲ್ಲಿ ಒಂದು 2 ಎಲೆ ಬಿಟ್ಟು ಬೇರೆಲ್ಲ ತೆಗೀರಿ. ಮತ್ತೆ ಈ ರೀತಿಯ ಬಳ್ಳಿ ಇದ್ರೂ ಕೂಡ ಇದರಲ್ಲಿ ಒಂದು 2-3 ಎಲೆ ಇಟ್ಟರೆ ಸಾಕು. ಮೇಲಿನ ಪೀಸ್ ನಮಗೆ ಚಿಗುರು ನೋಡುವಾಗ ಆಸೆ ಆಗ್ತದೆ, ಕಟ್ ಮಾಡ್ಲಿಕ್ಕೆ ಮನಸ್ಸು ಬರುವುದಿಲ್ಲ. ಆದ್ರೂ ಇಷ್ಟು ಇದ್ರೆ ಅದಕ್ಕೆ ಕಷ್ಟ ಆಗ್ತದೆ, ಆಹಾರ ಕೊಡ್ಲಿಕ್ಕೂ ಕಷ್ಟ ಆಗ್ತದೆ. ಹೇಳಿದ್ರೆ ರೂಟ್ ಇದರಲ್ಲಿರುವ ರೂಟ್ ಬಾಲ್ನ ಒಳಗೆ ಬೇರುಗಳ ಬೆಳವಣಿಗೆ ತುಂಬಾ ಆಗಿರುವುದಿಲ್ಲ, ಸ್ವಲ್ಪ ಇರ್ತದಷ್ಟೇ. ನಾವು ನೆಟ್ಟ ನಂತರ ಬೇರುಗಳ ಬೆಳವಣಿಗೆ ಜಾಸ್ತಿ ಆಗ್ಬೇಕಾಗ್ತದೆ, ಇಷ್ಟಕ್ಕೂ ಆಹಾರ ಕೊಡ್ಲಿಕ್ಕೂ ಕಷ್ಟ ಆಗ್ತದೆ ಗಿಡಗಳಿಗೆ. ಹಾಗಾಗಿ ನಾವೊಂದು 2-3 ಎಲೆ ಇಟ್ಟು ಉಳಿದದನ್ನು ಕಟ್ ಮಾಡಬೇಕು. ಇದರಲ್ಲಿ ನಿಮಗೆ ಬೇರು ಗಂಟುಗಳು ನೋಡ್ಲಿಕ್ಕೆ ಸಿಗ್ತದೆ, 1 2 3 4. ಈ 4 ಗಂಟು ಇರುವುದನ್ನು ನೋಡಿ ಅದರ ಮೇಲೆ ಇದನ್ನು ತುಂಡು ಮಾಡಿದ್ರೆ ಆಯ್ತು. ಹೀಗೆ ತುಂಡು ಮಾಡಿ. ಎಲೆ ಕೂಡ ಹಾಗೆ 2 ಎಲೆ ಇದ್ರೆ ಸಾಕು. ಈ ರೀತಿ ನೋಡಿಕೊಂಡು ಮತ್ತೆ ಗಿಡವನ್ನು ನಾಟಿ ಮಾಡುವಂಥದ್ದು. ಕಾಳುಮೆಣಸಿನ ಬಳ್ಳಿಗಳನ್ನು ನೆಡಲಿಕ್ಕೆ PVC pipe ನಾವು ಆಯ್ಕೆ ಮಾಡುವಾಗ ಬೇರೆ ಬೇರೆ ಸೈಜ್ ಇರುವಂಥದ್ದು, ಬೇರೆ ಬೇರೆ ಥಿಕ್ನೆಸ್ ಇರುವಂಥದ್ದನ್ನು ಆಯ್ಕೆ ಮಾಡಬಹುದು. 2.5 ಇಂಚಿಂದ ಹಿಡಿದು 4 ಇಂಚಿನ ತನಕದ್ದನ್ನು ಉಪಯೋಗ ಮಾಡ್ಲಿಕ್ಕೆ ಆಗ್ತದೆ. ಇಲ್ಲಿಗ 3 ಇಂಚಿನ PVC ಪೈಪನ್ನು ತೋರಿಸ್ತಾ ಇದ್ದೇನೆ ನಾನು. 4 ಇಂಚಿನ PVC pipe ಕೂಡ ಯೂಸ್ ಮಾಡ್ತಾ ಇದ್ದೇನೆ. ಇಲ್ಲಿ ಈಗ ಇಲ್ಲಿ ಅಡಿಕೆ ತೋಟ ಎಲ್ಲ ಕಾಣ್ತಾ ಇದೆ ನಿಮ್ಗೆ. ಅಡಿಕೆ ತೋಟಕ್ಕೆ ನಡೆದು ಬಿಟ್ಟು ಇದನ್ನು ಯಾಕೆ ಆಯ್ಕೆ ಮಾಡುದು ಅಂತ ನೀವು ಕೇಳ್ಬೋದು. ಅಡಿಕೆ ತೋಟದಲ್ಲಿ ಅಡಿಕೆ ಗಿಡಗಳಿಗೂ ನಾನು ಕಾಳುಮೆಣಸಿನ ಬಳ್ಳಿಗಳನ್ನು ನೆಟ್ಟಿದ್ದೇನೆ. ಅದು P1 variety, Panniyur 1ರ ತಳಿ. ಇದಕ್ಕೀಗ ಸಪರೇಟ್ ಆಗಿ ನಾನು ಕಾಳುಮೆಣಸಿನ ಗಿಡಗಳನ್ನು ನಾಟಿ ಮಾಡ್ತಾ ಇದ್ದೇನೆ. ಜೊತೆಗೆ ಅಡಿಕೆ ತೋಟದಲ್ಲಿ ಇದು 9ರಿಂದ 9 ಅಡಿ ಅಳತೆಯಲ್ಲಿದೆ. 9 ಹೀಗೆ ಸಾಲಿನಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ 9 ಅಡಿ ಇದೆ. ಅದರ 4ರ ಮಧ್ಯದಲ್ಲಿ ಒಂದೊಂದು ಪೋಲು ಹಾಕಿದ್ದೇನೆ. ಈ ರೀತಿಯ PVC ಪೈಪಿನ ತುಂಡು ಹಾಕಿದ್ದೇನೆ. ಅದು ಕೂಡ ಅದೇ ಅಳತೆಗೆ ಬರ್ತದೆ. ನಾನು ಅರ್ಥ ಯೂಸ್ ಮಾಡಿಕೊಂಡು ಗುಂಡಿ ಮಾಡಿರುವಂಥದ್ದು. 3 ಇಂಚು ಪೈಪ್ ನಾವು ಗುಂಡಿ ಮಾಡೋದಿದ್ರೆ 3 ಇಂಚಿನ ಅರ್ಥ ಆಗರನ್ನು ಯೂಸ್ ಮಾಡಿದ್ರೆ ಸಾಕು. 4 ಇಂಚು ಪೈಪಿಗೆ 4 ಇಂಚು ಸೈಜಿನ ಅರ್ಥ ಆಗರನ್ನು ಬಿಟ್ಟು ನಾನು ಹೇಳಿರುವಂಥದ್ದು ಅದನ್ನೇ ಉಪಯೋಗ ಮಾಡಿದರೆ ಸಾಕಾಗ್ತದೆ. ಟೈಟಲ್ಲಿ ಹೋಗ್ತದೆ ಈ PVC pipe. 3 ಇಂಚಿದು ಯೂಸ್ ಮಾಡಿದ್ರೆ 3 ಇಂಚು ಟೈಟಲ್ಲಿ ಹೋಗ್ತದೆ. ಇದರಲ್ಲಿ ನಾನು ಆಗಲೇ ಹೇಳಿದಾಗೆ 1.5 ಇಂಚಿನಷ್ಟು ಕೆಳಗೆ ಹಾಕಿದ್ದೇನೆ. 1.5 ಅಡಿಗಳಷ್ಟು ನಾನು ಕೆಳಗೆ ಕೊಟ್ಟಿದ್ದೇನೆ. ಮೇಲೆ 5 ಅಡಿ ಸಿಗ್ತದೆ. ಕಾಂಕ್ರೀಟ್ ಸಾಧಾರಣ ಇಷ್ಟರ ತನಕ ಬರುವ ಹಾಗೆ ನೋಡಿಕೊಂಡಿದ್ದೇನೆ. ಅಂದಾಜೊಂದು 3ರಿಂದ 3.5 ಅಡಿಗಳಷ್ಟು ನಾವು ಕಾಂಕ್ರೀಟ್ ತುಂಬಿಸಿದ್ದೇವೆ. ಇದರ ನಂತರ ಪ್ಲೇನ್ ಇರ್ತದೆ. ನಿಮ್ಗೊಂದು ಡೌಟ್ ಬರುವಂಥದ್ದು ಹೇಳಿದ್ರೆ, ಇಷ್ಟು ಈ PVC pipe concrete ಒಳಗೆ ಹಾಕಿದ್ರು ಕೂಡ ಇದು ಮೇಲೆ ತನಕ ಬಳ್ಳಿ ಹಬ್ಬಿದಾಗ ಇದು ಮುರಿದು ಬೀಳುದಿಲ್ಲ ಅಂತೇಳಿ. ಯಾವ ತೊಂದರೆ ಕೂಡ ಆಗುದಿಲ್ಲ. ಯೂಟ್ಯೂಬ್ನಲ್ಲಿ ನಾನು ಸಾಕಷ್ಟು ವಿಡಿಯೋಗಳನ್ನು ನೋಡಿದ್ದೇನೆ. ಜಾಗ ಬೇರೆ ಬೇರೆ ಈ ರೀತಿಯ ಕೃಷಿ ಮಾಡಿದವರ ತೋಟಗಳಲ್ಲಿ ಕೂಡ ಹೋಗಿ ನೋಡಿದ್ದೇನೆ. ಯಾವುದೇ ತೊಂದರೆ ಆಗಲಿಲ್ಲ. ಮತ್ತೆ ಇದಕ್ಕೆ ಏಣಿಯನ್ನು ತಾಂಟಿಸಿ ಇಟ್ಟು ಕೊಯ್ಲಿಕ್ಕೆ ಆಗುದಿಲ್ಲ, ಅಷ್ಟೆಲ್ಲ ಶಕ್ತಿ ಇರಲಿಕ್ಕಿಲ್ಲ. ಹೇಳಿದ್ರೆ ಇದರ ಮೇಲೆ ಬಳ್ಳಿ ಹಬ್ಬಿದಾಗ ಅದೇ ಒಂದು 20-30 kg ಅಷ್ಟು ಭಾರ ಇರ್ತದಲ್ವಾ. ಹಾಗಾಗಿ ಎ ಲ್ಯಾಡರ್ ಮುಖಾಂತರವಾಗಿ ಸೈಡಲ್ಲಿ ಇಟ್ಟು ಅದನ್ನು ಹತ್ತಿ ಕೊಯ್ಬೇಕಾಗ್ತದೆ. ಮತ್ತೆ ಅಡಿಕೆ ಮರದಷ್ಟು 40 ಫೀಟ್ ತನಕ ಎಲ್ಲ ಬಿಡ್ಲಿಕ್ಕೆ ಆಗುದಿಲ್ಲ. ಅಂದಾಜೊಂದು ಇದು ನಾನಿಲ್ಲಿ ಹಾಕಿರುವಂಥದ್ದು 12 ಅಡಿಗಳಷ್ಟು ಏರಿಸ್ಲಿಕ್ಕೆ ನೋಡ್ತಾ ಇದ್ದೇನೆ. ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ 15 ಅಡಿಗಳಷ್ಟು ನಾವು ಕೊಡ್ಬೋದು. ಅದಕ್ಕಿಂತ ಹೆಚ್ಚು PVC ಪೈಪನ್ನು ಯೂಸ್ ಮಾಡೋದು ಬೇಡ. ಈಗ ಕಾಂಕ್ರೀಟ್ ಕಂಬ ಆದ್ರೂ ಕೂಡ 12 ಅಡಿಯಷ್ಟು ಬರ್ತದೆ ನಮಗೆ ಮೇಲೆ ಸಿಗ್ತದೆ. ಅಷ್ಟರ ತನಕ ನಮಗೆ PVC ಪೈಪಿನಲ್ಲಿ ಕೂಡ ಉಪಯೋಗ ಮಾಡ್ಲಿಕ್ಕೆ ಆಗ್ತದೆ. ಇದು ನೋಡಿ ಒಳ್ಳೆ ಗಟ್ಟಿ ಇದೆ. ಈಗ ಕಾಂಕ್ರೀಟ್ ಹಾಕಿ ಆದಷ್ಟೇ ಏನು ತೊಂದರೆ ಆಗುದಿಲ್ಲ. ಹೇಳಿದ್ರೆ ಇದರ ಮಧ್ಯದಲ್ಲಿ ಅಂತ ಗ್ಯಾಪ್ ನಿಲ್ಲುವುದಿಲ್ಲ. ದೊಡ್ಡ ಸೈಜಿನ ಬಿಟ್ಟು ಯೂಸ್ ಮಾಡಿದ್ರೆ ಗ್ಯಾಪ್ ನಿಲ್ಬೋದು. ಮತ್ತೊಂದು ಡೌಟ್ ಇರ್ಬೋದು, PVC ಪೈಪಿಗೆ ಈ ಬಳ್ಳಿಗಳು ಅಂಟಿಕೊಳ್ತದ ಅಂತ ಹೇಳಿಕೊಂಡು. ಖಂಡಿತವಾಗಿ ಅಂಟಿಕೊಳ್ತದೆ, ಯಾವುದೇ ತೊಂದರೆ ಆಗುದಿಲ್ಲ. ನಾವು ಬೇಕಿದ್ರೆ ಶೇಡ್ ನೆಟ್ ಹಾಕ್ಬೋದು, ಶೇಡ್ ನೆಟ್ ಹಾಕದೆ ಕೂಡ ಯೂಸ್ ಇದನ್ನು ನಾಟಿ ಮಾಡ್ಬೋದು, ತೊಂದರೆ ಇಲ್ಲ. ಕೆಲವು ಕೃಷಿಕರು PVC ಪೈಪಿಗೆ ಶೇಡ್ ನೆಟ್ ಸುತ್ತುತ್ತಾರೆ, ಕೆಲವು ಕೃಷಿಕರು ಸುತ್ತುವುದಿಲ್ಲ. ಇಷ್ಟೇ ಕೊಡದಿದ್ರೆ ಸುತ್ತಬೇಕಾಗಿಲ್ಲ. ಈಗಲೇ ಮೇಲೆ ತನಕ ನಾವು PVC pipe ಅಂತ ಹೇಳಿದ್ರೆ ಒಂದು 12 ಫೀಟ್ 14 ಫೀಟ್ ಹಾಕುದಿದ್ರೆ ಬಿಸಿಲಿಗೆ ತೊಂದರೆ ಆಗುವ ಸಾಧ್ಯತೆ ಇದೆ. ಆಗ ಶೇಡ್ ನೆಟ್ ಕಟ್ಟಿದ್ರೆ ಏನು ತೊಂದರೆ ಇಲ್ಲ. ಈಗ ಒಂದು ಸ್ಟೆಪ್ ಮತ್ತೆ ಪುನಃ ಒಂದು ಸ್ಟೆಪ್ ಮಾಡೋದಿದ್ರೆ ಶೇಡ್ ನೆಟ್ ಬೇಕು ಅಂತಿಲ್ಲ. ಕೆಲವರು ಹೇಳ್ತಾರೆ ಅದಕ್ಕೆ ಸರಿಯಾಗಿ ಗ್ರಿಪ್ ಸಿಗ್ತದೆ ಈ ಬೇರುಗಳಿಗೆ ಅಂಟಿಕೊಳ್ಳಿಕ್ಕೆ ಅಂತ ಹೇಳಿ. ಇದಕ್ಕೆ ಕೂಡ ಏನೂ ತೊಂದರೆ ಇಲ್ಲದೆ ಹತ್ತುತ್ತದೆ, ಯಾವುದೇ ಎಕ್ಸ್ಟ್ರಾ ಜಾರುವ ಸಾಧ್ಯತೆ ಏನೂ ಇಲ್ಲ. ಮತ್ತೆ ನಾವು ಕಟ್ಟ ಎಲ್ಲದರ ಹಾಗೆ ಅಡಿಕೆ ಮರಕ್ಕೆ ಆದ್ರೂ ಕಟ್ಟ ಹಾಕಬೇಕು, ಕಾಂಕ್ರೀಟ್ ಪೋಲಿಗಾದ್ರೂ ಕಟ್ಟ ಹಾಕಬೇಕಾಗ್ತದೆ. ಯಾವುದೇ ಗಿಡಗಳಿಗೆ ನಾವು ನಾಟಿ ಮಾಡದಿದ್ರು ಕೂಡ ಅಲ್ಲಲ್ಲಿ ನಾವು ಕಟ್ಟ ಹಾಕಲೇಬೇಕಾಗ್ತದೆ. ಇದಕ್ಕೂ ಅದೇ ರೀತಿಯಲ್ಲಿ ನಾವು ಕಟ್ಟ ಹಾಕಬೇಕಾಗ್ತದೆ.
ಇದಕ್ಕೀಗ ಕಾಳುಮೆಣಸಿನ ಗಿಡವನ್ನು ನೆಟ್ಟಾಯಿತು. ಸೈಡಲ್ಲೆಲ್ಲ ನೋಡ್ಬೋದು ನೀವು, ಮಣ್ಣು ಕೆತ್ತಿ ಬುಡಕ್ಕೆ ಹಾಕಿದಾಗ ಉಂಟು. ಯಾಕಂತ ಹೇಳಿದ್ರೆ ಮಳೆಗಾಲದಲ್ಲಿ ಇದರ ಬುಡದಲ್ಲಿ ನೀರು ನಿಂತು ತೊಂದರೆ ಆಗಬಾರ್ದು. ಹೀಗೆ ಮಣ್ಣು ಏರಿಸಿ ಕೊಟ್ಟರೆ ಒಳ್ಳೆಯ ಗ್ರೋತ್ ಕೂಡ ಆಗ್ತದೆ. ನಾವಿನ್ನೊಂದು ಗಿಡವನ್ನು ನೆಡುವ. ಈಗ ಈ ಜಾಗದಲ್ಲಿ ಮಣ್ಣು ಏರಿಸಿ ಇದೆ, ಇದನ್ನು ಸ್ವಲ್ಪ ಕೆರಸಿ ಹೀಗೆ ಓಪನ್ ಮಾಡುವ. ತುಂಬ ಮಾಡಬೇಕು ಅಂತಿಲ್ಲ, ಹೀಗೆ ಮಾಡಿ ಉಂಟಲ್ಲ ಗೊಬ್ಬರ ಹಾಕುದು. ಇದು ಸ್ವರ್ಗಸಾರ ಹೇಳುವ ಗೊಬ್ಬರ, ಆರ್ಗ್ಯಾನಿಕ್. ನಾವು ಗಿಡ ನೆಡುವಾಗ ಆದಷ್ಟು ಸಾವಯವ ಗೊಬ್ಬರ ಉಪಯೋಗ ಮಾಡಿದರೆ ಒಳ್ಳೆಯದು. ಯಾಕಂತ ಹೇಳಿದ್ರೆ ಬೇರೆ ಉಪಯೋಗ ಮಾಡಿದರೆ ಸ್ಟ್ರಾಂಗ್ ಆಗಿ ಉಂಟಲ್ಲ ಗಿಡಕ್ಕೆ ತೊಂದರೆ ಆಗ್ತದೆ. ಆದಷ್ಟು ಸಾವಯವ ಗೊಬ್ಬರ ಅಥವಾ ಸುಡುಮಣ್ಣು ಏನಾದರೂ ಇದ್ದರೂ ಅದು ಆಗ್ತದೆ. ಇದು ಒಳ್ಳೆಯದು, ಸ್ವರ್ಗಸಾರ ಒಳ್ಳೆಯದುಂಟು, ನಾನು ಉಪಯೋಗ ಮಾಡ್ತಾ ಇದ್ದೇನೆ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಸಾಧಾರಣ ಒಂದು ಮುಷ್ಟಿಯಷ್ಟು ಉಪಯೋಗ ಮಾಡಿದರೆ ಸಾಕೀಗ. ಮತ್ತೆ ಇನ್ನೊಂದು ಒಂದು ತಿಂಗಳು ಬಿಟ್ಟು ಒಮ್ಮೆ ಹರಳಿಂಡಿ ಹಾಕುದು, ಮತ್ತೊಂದು ತಿಂಗಳು ಬಿಟ್ಟು ಪುನಃ ಸ್ವಲ್ಪ ಈ ರೀತಿಯ ಸಾವಯವ ಗೊಬ್ಬರ ಹಾಕುದು. ಸ್ವರ್ಗಸಾರವೇ ಹಾಕಿದರೆ ಆಯಿತು. ಈಗ ರೂಟ್ ಬಾಲ್ ನಾವು ಓಪನ್ ಮಾಡುವಾಗ ಉಂಟಲ್ಲ, ಈಗ ಇದರ ಲಾಕ್ ತೆಗೆದು ಇದನ್ನು ಸ್ವಲ್ಪ ಹೊಡಿಬೇಕಾಯ್ತಾ. ನಾನು ಕರಾಟೆ ಎಲ್ಲ ಉಪಯೋಗ ಮಾಡುದಿಲ್ಲ ನೋಡಿ, ಎರಡು ಸೈಡ್ ಹೊಡಿಬೇಕು. ಯಾಕಂತ ಹೇಳಿದರೆ ಅದು ಸರಿಯಾಗಿ ಬಿಡ್ತದೆ. ಆಗ ರೌಂಡ್ ರೂಟ್ ಇರ್ತದೆ ನೋಡಿ, ಬಾಲ್ನಾಗೆ ಇರ್ತದೆ. ಇದನ್ನಿನ್ನು ಹೀಗೆ ಬೇರಿನ ಸೈಡ್ PVC pipe ಕೊಟ್ಟು ಇಟ್ಟು ಮಣ್ಣು ಹಾಕಿದರೆ ಆಯಿತು. ಮತ್ತು ಈ ರೀತಿ PVC pipe concrete ಕಂಬಕ್ಕೆ ಹಾಕೋದ್ರಿಂದ ಇನ್ನೊಂದು ಲಾಭ ಉಂಟು. ನಾವು ಅಡಿಕೆ ಗಿಡದಲ್ಲಿ ಅಥವಾ ತೆಂಗಿನ ಗಿಡ ಯಾವುದೇ ಬೇರೆ ಗಿಡಗಳಿಗೆ ನಾವು ಕಾಳುಮೆಣಸಿನ ಗಿಡ ನೆಟ್ಟರೆ ನಾವು ಗೊಬ್ಬರ ಹಾಕುವಾಗ ನೀರಾವರಿ ಮಾಡುವಾಗೆಲ್ಲ ತೊಂದರೆ ಒಂದಾಗ್ತದೆ. ಗೊಬ್ಬರ ಕೊಡುವಾಗ ಎರಡಕ್ಕೂ ಕೂಡ ಲಡಾಯಿ ಆಗುವ ಚಾನ್ಸಸ್ ಉಂಟು ಹೇಳ್ತಾರೆ ಕೆಲವರು. ಆದರೆ ಎರಡಕ್ಕೆ ಅಗತ್ಯ ಇರುವಷ್ಟು ಕೊಟ್ಟರೆ ಏನು ತೊಂದರೆ ಇಲ್ಲ. ಇದರಲ್ಲಿ ಈಗ PVC ಪೈಪಿನಲ್ಲಿ PVC pipe ಹೇಗಿದ್ರು ನೀರು ಅಥವಾ ಗೊಬ್ಬರ ತಗೊಳ್ಳಿಕ್ಕಿಲ್ಲ, ತಗೊಳ್ಳೋದು ಕಾಳುಮೆಣಸು ಮಾತ್ರ. ಹಾಗಾಗಿ ಕೊಟ್ಟ ಗೊಬ್ಬರ ನೀರೆಲ್ಲವೂ ಕೂಡ ಇದಕ್ಕೆ ಆಗ್ತದೆ. ಅದರ ಜೊತೆಗೆ ಒಂದು ಮಿಶ್ರ ಬೆಳೆ ಮಾಡಿದರೆ ಒಳ್ಳೆಯದು. ಜಾಗದಲ್ಲಿ ಆಗುವಷ್ಟು ನಾವು ಬೆಳೆಗಳನ್ನು ಜಾಸ್ತಿ ಬೆಳೆಸಿದರೆ ಒಳ್ಳೆಯದಾಗ್ತದೆ. ಮತ್ತು ಈಗ ಕಾಳುಮೆಣಸಿಗೆ ಒಳ್ಳೆ ರೇಟ್ ಉಂಟು, ಎಲ್ಲರೂ ಮಾಡ್ತಾ ಇದ್ರೆ ನಾವು ಸಹ ಮಾಡುವ, ನೋಡುವ ಹೇಗಾಗ್ತದೆ ಅಂತೇಳಿ. ಸ್ವಲ್ಪ ಸಮಯ ಕಳೆದು ಪುನಃ ನಾನು ವಿಡಿಯೋ ಮಾಡ್ತೇನೆ ಹೇಗೆ ಗ್ರೋತ್ ಬಂದಿದೆ ಅಂತ ಹೇಳಿಕೊಂಡು. ಒಂದು ತಿಂಗಳು ಕಳೆದು ಪುನಃ ಮಾಡ್ತೇನೆ ವಿಡಿಯೋ. ಹೀಗೆ ಮತ್ತೆ ಮುಚ್ಚಿಬಿಟ್ರೆ ಆಯಿತು ಅಷ್ಟೇ. ನಾನೀಗೊಂದು 120 ಈ ರೀತಿಯ 3 ಇಂಚಿನ ಪೈಪಿಗೆ ಹಾಕಿದ್ದೇನೆ. ಅದಲ್ಲದೆ 12 4 ಇಂಚಿನ ಪೈಪಿಗೆ ಕೂಡ ಹಾಕಿದ್ದೇನೆ. ಪಣಿಯೂರು 1ರಿಂದ 10, 10ರ ತನಕ 1 2 3 4 ಹಾಗೆ ಅದನ್ನೆಲ್ಲ 4 ಇಂಚಿನ PVC ಪೈಪಿಗೆ ಹಾಕಿದ್ದು. 3 ಇಂಚಿನ PVC ಪೈಪಿಗೆ ಬೇರೊಂದು ತಳಿಯನ್ನು ಹಾಕಿದ್ದು. ಅದರ ಬಗ್ಗೆ ಯಾವ ತಳಿ, ಅದರ ವಿಶೇಷತೆ ಅಂತ ಅಂತೇಳಿ ಇದು ಚೆನ್ನಾಗಿ ಗ್ರೋತ್ ಬಂದ ನಂತರ ಹೇಳ್ತೇನೆ ನಾನು ನಿಮಗೆ.
ಈಗ ನಾನಿಲ್ಲಿ PVC pipe ಹಾಕಿದೆ ಅಲ್ಲ, ಅದಕ್ಕೆ ಎಷ್ಟು ಖರ್ಚು ಬರ್ತದೆ, ಕಾಂಕ್ರೀಟ್ ಮತ್ತು PVCಗೆ ಹೋಲಿಸಿದರೆ ಯಾವುದು ಒಳ್ಳೆಯದು, ಯಾವುದನ್ನು ನಾವು ಆಯ್ಕೆ ಮಾಡಿಕೊಳ್ಬೋದು, ಇದರ ಡಿಸ್ಅಡ್ವಾಂಟೇಜ್ ಅಂತ ಅಡ್ವಾಂಟೇಜ್ ಅಂತ ಅಂತೇಳಿ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಹೇಳ್ತೇನೆ. ಕಾಯ್ತಾ ಇರಿ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಗೆಳೆಯರ ಜೊತೆ ಹಂಚಿಕೊಳ್ಳಿ. ನಮಸ್ತೆ.